ಬಗ್ಗೆ ಮುಖ್ಯಮಂತ್ರಿಗಳಿಗೆ ಇದನ್ನ ಮಾಹಿತಿಯನ್ನ ಸಹ ಪಡ್ಕೊಂಡಿದ್ದಾರೆ ಜಮೀರ್ ಅವರು ಕೂಡ ಪ್ರಶ್ನೆ ಪಡಿಸಿದ್ದಾರೆ ಬಿ ಆರ್ ಪಾಟೀಲ್ ಕೂಡ ಹೇಳಿದ್ದಾರೆ ಅದ ಎಲ್ಲಿ ಲೋಪ ದೋಷ ಯಾರ್ಲಿ ಏನಿರುತ್ತೆ ಅದನ್ನ

ಯಾವ ಗ್ರಾಮ ಪಂಚಾಯಿತಿ ಸದಸ್ಯ ಯಾವ ದುಡ್ಡು ಕೇಳಿದ ಅಂತಂದ್ರ ಅದನ್ನ ಅರ್ಥ ہوئی ನೀವು ಆಸ್ತಿ ಇಲಾಖೆ ಕೊಡಕ ಆ ಗ್ರಾಮ ಪಂಚಾಯಿತಿ ಯಾರ ದುಡ್ಡು ಕೊಿದ್ರೆ ಅದನ್ನ ಸಿಓ ಇರ್ತಾರೆ ಜಿಲ್ಲಾಧಿಕಾರಿಗಳು ಇರ್ತಾರೆ ನಾವು ಸರ್ಕಾರ ಅದನ್ನು ಕ್ಯಾನ್ಸಲ್ ಮಾಡಿ ಬ್ರಷ್ಟಾಚಾರ ನಿಂದ 30 ಸಾವಿರ ಬ್ರಷ್ಟಾಚಾರ ನಿಂದ ಅಂತ ಹೇಳಿದ್ರು ಯಾರು ಪಿಎ ಬೋರ್ಡ್ ಡೈರೆಕ್ಟ್ ಆಗಿ ಯಾರು ಒಬ್ಬರು ಗ್ರಾಮ ಪಂಚಾಯಿತಿ ಸದಸ್ಯರು ಹೇಳರು ಅಂತ ಅದು ಯಾವುದು ಕೂಡ ಇಲ್ಲ ಸರಿ ನಾವೆ ಮೊಬ ಜಮೀರು ಸ್ಪಷ್ಟಪಡಿಸಾರ ನಮಗೆ ಅಂತ ಅದು ಕೂಡ ನನಗೆ ಅವಶ್ಯಕತೆ ಇಲ್ಲ ಅಂತಂಬುದು ಹೇಳಿದ ಜಮೀನು ಆ ಮನೆಗಳಲ್ಲಿ ಹಣ ಹಣ ಆ ಪರಿಸ್ಥಿತಿ ನನಗೆ ಬಂದಿಲ್ಲ ಅಂತ ಹೇಳಿದ್ರು ಅದಕ್ಕಿಂತ ಹೆಚ್ಚಿಂದ ಹೇಳಿದ್ರ ಪಾಪದ ಹಣ ಅಂತ ಹೇಳಿದ್ರು ಕೂಡ ಹೇಳಿದ